ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ ಕ್ಯಾಬಿನೆಟ್ ಕರೆದು ಒಂದು ಅಜೆಂಡಾದಲ್ಲಿ ಸೇರಿಸ್ತಾನೆ ಅಂದರೆ ವೀರಸೇವಿ ಲಿಂಗಾಯತನ ಒ ಬಿ ಸಿಗೆ ಕೇಂದ್ರಕ್ಕೆ ಶಿಫಾರಸು ಮಾಡೋದು ಅಥವಾ ರಾತ್ರಿ ಸೇರಿಸ್ತಾನೆ ರಾತ್ರಿ ಹನ್ನೊಂದಕ್ಕೆಲ್ಲ ತನ್ನ ಕ್ಯಾಬಿನೆಟ್ ಕಲಿಗಳು ಏನದಾರ ಲಿಂಗಾಯತ ಮಂತ್ರಿಗಳು ಫೋನ್ ಮಾಡಿ ಹೇಳ್ತಾನೆ ನಾಳೆ ಕ್ಯಾಬಿನೆಟ್ನಲ್ಲಿ ಈ ಅಜೆಂಡಾದಾಗ ಹಾಕಿನಿ ನೀವೆಲ್ಲ ಸಪೋರ್ಟ್ ಮಾಡಿರಿ ರಾತ್ರಿ ಹನ್ನೆರಡು ಗಂಟೆಗೆ ಅಮಿತ್ ಶಾ ಅವರು ಫೋನ್ ಬರ್ತೈತೆ ಯಡಿಯೂರಪ್ಪಗೆ ನೀ ಏನಾದರೂ ಅದನ್ನು ಇದನ್ನು ಮಾಡಿದ ಶಿಫಾರಸು ಮಾಡಿದೆ ಅಂದರೆ ನಿನ್ನ ಎಲ್ಲ ಭ್ರಷ್ಟಾಚಾರದ ಹಗರಣಗಳನ್ನು ನಾವು ಎನ್ಕ್ವೈರಿ ಮಾಡ್ತೀವಿ ಅಂದಾಗ ಯಡಿಯೂರಪ್ಪ ಆ ಅಜೆಂಡಾದಿಂದ ತೆಗಿತಾನೆ ಆದರೆ ಯಡಿಯೂರಪ್ಪನ ಉದ್ದೇಶ ಲಿಂಗಾಯತರು ಇವ್ರಿಗೆ ಏನು ವೀರಶೈವರದ ಇವರಿಗೆ ಒ ಬಿ ಸಿ ಕೊಡೋದಲ್ಲ ತನ್ನ ಕುರ್ಚಿ ಸಲುವಾಗಿ ಇವತ್ತು ಇದನ್ನ ಮಾಡ್ದ ನಿನ್ನೆ ಅವರ ಸುಪುತ್ರ ಕೂಜ ತಂದೆಯವರ ಕಿರಿಯ ಪುತ್ರ ಬಿ ಜೆ ಪಿ ರಾಜ್ಯಾಧ್ಯಕ್ಷ ನಾವು ಹಿಂದೂ ಅಥವಾ ಬರೆಸೋತೇಳಿ ಎಲ್ಲಿ ಹೇಳಿಲ್ಲ ಅದನ್ನು ಮಠದ ಹೆಸರಿಗೆ ಬಿಟ್ಟೀವಿ ಬಿ ಜೆ ಪಿ ಅಂದರೆ ಹಿಂದೂ ಪರವಾಗಿರುವ ಒಂದು ಪಕ್ಷ ಹಿಂದುತ್ವದ ಆಧಾರದ ಮೇಲೆ ರಾಜ್ಯದಲ್ಲಿ ದೇಶದಲ್ಲಿ ಜನ ಬಿ ಜೆ ಪಿಗೆ ಓಟ್ ಹಾಕ್ಯಾರ ಯಡಿಯೂರಪ್ಪನ ಸೊಂಡಿ ನೋಡೋನು ಕರ್ನಾಟಕಕ್ಕೆ ಹಾಕಿಲ್ಲ ಹಿಂದೂಗಳು ಹಿಂದೂಗಳು ಹಾಕಿದ್ದು ಓಟು ನಮ್ಮ ಹಿಂದೂ ಸಮಾಜ ಹಿಂದೂ ಧರ್ಮ ರಕ್ಷಣೆ ಮಾಡಬೇಕು ಎಲ್ಲ ಸಮುದಾಯಗಳನ್ನು ಅಂದರೆ ನಾ ಕೇಳ್ತೀನಿ ಅದು ಬಸವರಾಜ ಬೊಮ್ಮಾಯಿಗೆ ಜಗದೀಶ್ ಶೆಟ್ಟರ್ಗೆ ಏನು ಪಾಲ್ಗೊಂಡಿದ್ದಾರಲ್ಲ ಬೆಂಗಳೂರಿನಲ್ಲಿ ಪ್ರಭಾಕರ್ ಕೋರೆಗೆ ನೀವು ಹಿಂದೂ ಹೊತ್ತಳಿ ಬರೆಸ್ತೀರೋ ಅಥವಾ ಬಿ ಜೆ ಪಿ ಕೇಂದ್ರ ವಚಸ್ ಮಾಡಿದ ತಕ್ಷಣ ಇವರೆಲ್ಲರ ಮೇಲೆ ಆ್ಯಕ್ಷನ್ ತಗೋ ಬೊಮ್ಮಾಯಿ ಮೇಲೆ ಜಗದೀಶ್ ಶೆಟ್ಟರ್ ಮೇಲೆ ಯಡಿಯೂರಪ್ಪ ಮೇಲೆ ವಿಜೇಂದ್ರ ಮೇಲೆ ಪ್ರಭಾಕರ್ ಕೋರೆ ಮೇಲೆ ನಿಮಗೆ ತಾಕತ್ತಿಲ್ಲ ಹಿಂದೂತ್ ಬರ್ಸಲಿಕ್ಕೆ ಆಗ್ಲಿಕ್ಕಂದ್ರೆ ಆದರೆ ಇದರ ಮಧ್ಯದಲ್ಲಿ ನಾನು ಬಸವರಾಜ ಬೊಮ್ಮಾಯಿಯವ್ರನ್ನ ಅಭಿನಂದಿಸ್ತ ಸಲ್ಲಿಸ್ತೀನಿ ಅವರು ನಿನ್ನೆ ಹೇಳಿಬಿಟ್ಟಿದ್ದಾರೆ ಹಿಂದೂ ಶಬ್ದವನ್ನು ಧರ್ಮದಲ್ಲಿ ಸೇರಿಸ್ಬೇಕಂತ ಹೇಳಿ ಅಂದ್ರೆ ನಾನು ಈ ಸಭೆಗೆ ಬರ್ತೀನಿ ಅಂತ ಹೇಳಿದ್ರೆ ಅವರೊಬ್ಬರು ಗಟ್ಟಿಯಾಗಿ ನಾ ಮನೆಗೆ ಮಾತಾಡಿದ್ದೆ ಬೊಮ್ಮಾಯಿಯವರಿಗೆ ಇದೆಲ್ಲ ನೀವು ಈ ಡಬಲ್ ಗೇಮ್ ಆಟ ಬಿಡ್ರಿ ಸ್ಪಷ್ಟ ನೀವು ಹಿಂದೂ ಹೌದು ಅಲ್ಲ ಹೇಳಿ ನಾವು ಹಿಂದೂ ಸನಾತನ ಧರ್ಮದ ಒಂದು ಭಾಗ ಲಿಂಗಾಯತರಾಗಲಿ ವೀರಸೇವರಾಗಲಿ ಯಾವುದೋ ನಾಲ್ಕು ಮಠಾಧೀಶರು ಹಾರಾಡ್ತಿದ್ರು ಹಾರಾಡಲಿ ಏನು ನನಗೆ ಐ ಡೋಂಟ್ ಕೇರ್ ಆದ್ರೆ ನಾವು ಗಟ್ಟಿಯಾಗಿದ್ದೀವಿ ಸನಾತನ ಧರ್ಮ ಉಳಿದ್ರೆ ಭಾರತ ಉಳಿತದೆ ಎರಡು ಸಾವಿರ ಐವತ್ತಕ್ಕೆ ಇಸ್ಲಾಂ ರಾಷ್ಟ್ರ ಆಗುವಂಥ ಪರಿಸ್ಥಿತಿ ಭಾರತಕ್ಕೆ ಬಂದದ ಅಂದ್ರೆ ನಾವು ಹಿಂದೂ ಅನ್ಕೋಲಿಕ್ಕೆ ನಾಚಿಕೆ ಪಡ್ತಿದ್ರೆ ನೀವು ಬಿ ಜೆ ಪಿಯಲ್ಲಿ ಮುಂದುವರಿಬೇಡ್ರಿ ಹೋಗಿ ಅದೇ ಅವ್ರ ಸಾಮ್ಗುಳಿ ಬೆನ್ನ ಹತ್ತಿರ ಅಥ್ವ ಶಾಮನೂರು ಮನೆಯಾಗೆ ಎರಡನೂ ರೂಪಾಯಿ ಮನೆಯಾಗೆ ಕೂತ್ಬಿಡ್ರಿ ನೀವೆಲ್ಲ ಲಿಂಗಾಯತರು ವೀರಸೆವ್ರು